Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಇನ್ನು ಮುಂದಕ್ಕೂ ಇದೇ ಥರ ಸಹಕಾರವನ್ನು ಕೊಟ್ಟು ಇನ್ನು 4.
ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ ಕೂಡ. ಗಣಪತಿ ಬಪ್ಪ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನಾನು ನೇತಾಜಿ ಭಕ್ತ ಮಂಡಳಿಯ ಅಧ್ಯಕ್ಷರಾಗಿ PN ಮಹಾದೇವರವರು ಮಾತಾಡ್ತಿರೋದು. ನಾವು ಬೆಳಗ್ಗೆನೇ 7 ಗಂಟೆಗೆ ಗಣಪತಿ ಪ್ರತಿಷ್ಠಾಪನೆಯನ್ನು ಮಾಡಿರುತ್ತೇವೆ. ಅದೇ ರೀತಿಯಲ್ಲಿ ಗಣಪತಿ ಹೋಮವನ್ನು ಮಾಡಿರುತ್ತೇವೆ. ಅದೇ ರೀತಿಯಲ್ಲಿ ಇಂದು ಮಧ್ಯಾಹ್ನದ ಭೋಜನದ ವ್ಯವಸ್ಥೆಯನ್ನು ಕೂಡ ಸಹ ಮಾಡಿರುತ್ತೇವೆ. ಇದಕ್ಕೆಲ್ಲ ನಮ್ಮ ನೇತಾಜಿ ಭಕ್ತ ಮಂಡಳಿಯ ಎಲ್ಲ ಭಕ್ತಾದಿಗಳು ಕೈಜೋಡಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇನ್ನು ಮುಂದಕ್ಕೂ ಇದೇ ಥರ ಸಹಕಾರವನ್ನು ಕೊಟ್ಟು ಇನ್ನು 4 ದಿನದ ಕಾರ್ಯಕ್ರಮಗಳು ಉಳಿದಿರುತ್ತದೆ. ಆ ಕಾರ್ಯಕ್ರಮವನ್ನು ಸಹ ಎಲ್ಲರೂ ಕೈಜೋಡಿಸಿ ಯಶಸ್ವಿಗೊಳಿಸಬೇಕಂತ ನಮ್ಮ ನೇತಾಜಿ ಭಕ್ತ ಮಂಡಳಿಯಲ್ಲಿ ಪರವಾಗಿ ನಾನು ಕೇಳಿಕೊಳ್ಳುತ್ತೇನೆ. ಇದು ನಮ್ಮ 2ನೇ ವರ್ಷದ ಗೌರಿ ಗಣೇಶೋತ್ಸವವನ್ನು ಆಚರಿಸಿದ್ದೇವೆ. ತುಂಬ ಅದ್ಭುತವಾಗಿ ಕೂಡಿ ಬಂದಿದೆ. ಈಗ ಮಧ್ಯಾಹ್ನದ ನಂತರ ನಮ್ಮ ಪುಟಾಣಿ ಮಕ್ಕಳಿಗೆ ಆಟೋಟ ಸ್ಪರ್ಧೆ, ಮಹಿಳೆಯರಿಗೆ ಆಟೋಟ ಸ್ಪರ್ಧೆ, ಅದೇ ರೀತಿಯಲ್ಲಿ ಸಂಜೆ ವೇಳೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಹ ನಾವು ಏರ್ಪಡಿಸಿರುತ್ತೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ನೇತಾಜಿ ಭಕ್ತ ಮಂಡಳಿಯ ಭಕ್ತಾದಿಗಳು ಸಹಕಾರವನ್ನು ಕೋರಿದ್ದಾರೆ. ಮುಂದಕ್ಕೂ ಸಹ ಅವರ ಸಹಕಾರವನ್ನು ಕೋರಲು ಬಯಸ್ತೇವೆ.
ನನ್ನ ಹೆಸರು ಪುಷ್ಪ ಅಂತೇಳಿ, ನಾನು ನೇತಾಜಿ ಬಡಾವಣೆ ನಿವಾಸಿಯಾಗಿದ್ದು, ನಮ್ಮ ಈ ನೇತಾಜಿ ಬಡಾವಣೆಯಲ್ಲಿ ಇದೊಂದು 2ನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆ ಕಾರ್ಯ ನಡೆದಿರುತ್ತದೆ. ಬೆಳಿಗ್ಗೆನೆ ನಮ್ಮಲ್ಲಿ ಉತ್ತಮ ರೀತಿಯಲ್ಲಿ ಗಣಪತಿ ಪ್ರತಿಷ್ಠಾಪನೆ ಆಗಿರುತ್ತದೆ. ಮಧ್ಯಾಹ್ನದ ಒಂದು ಊಟದ ವ್ಯವಸ್ಥೆ ಕೂಡ ಉತ್ತಮ ರೀತಿಯಲ್ಲಿ ನಡೆದಿದ್ದು, ಇಲ್ಲಿಯ ಎಲ್ಲ ಮಹಿಳೆಯರು ಈ ಒಂದು ಕಾರ್ಯಕ್ರಮಕ್ಕೆ ಕೈ ಜೋಡಿಸಿದ್ದಾರೆ. ಹಾಗೆ ಈ ಮಧ್ಯಾಹ್ನದ ನಂತರ ನಮ್ಮ ಈ ಲೇಔಟಿನ ಪುಟಾಣಿ ಮಕ್ಕಳಿಗೆ ಅವರ ಒಂದು ಪ್ರೋತ್ಸಾಹಕ್ಕಾಗಿ ನಾವು ಒಂದು ಆಟೋಟ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಈ ಆಟೋಟಕ್ಕೆ ಕೂಡ ಹಲವಾರು ದಾನಿಗಳು ಕೈ ಜೋಡಿಸಿದ್ದಾರೆ. ಈ ನೇತಾಜಿ ಬಡಾವಣೆಯಲ್ಲಿರುವ ಎಲ್ಲ ಒಂದು ದಾನಿಗಳ ಸಹಕಾರದಿಂದ ಈ ಒಂದು ಪ್ರತಿಷ್ಠಾಪನೆ ಕಾರ್ಯ ಉತ್ತಮ ರೀತಿಯಾಗಿ ಮೂಡಿ ಬಂದಿರುತ್ತದೆ. ಮುಂದೆನೂ ಕೂಡ ಈ ಬಡಾವಣೆಯಲ್ಲಿ ಇನ್ನೂ ಹೆಚ್ಚು ಕಾರ್ಯ ಉತ್ತಮವಾಗಿ ಆಗಲಿ ಅಂತೇಳಿ ನಾನು ಎಲ್ಲರ ಪರವಾಗಿ ಕೇಳಿಕೊಳ್ತಾ ಇದ್ದೀನಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.